ದೈವತಂ. ಅಲ್ಲಿ 3 2 ಅಂತ ಮಾತ್ರೆ ಕೊಟ್ಟಾರ ನೋಡ್ರಿ. ಆ ಮಾತ್ರೆಗಳನ್ನ ಅದು ಓದ್ಬೇಕಾದ್ರೆ ದೀರ್ಘವಾಗಿ ಓದ್ಬೇಕು. 3 ಮಾತ್ರೆ ಅಂದ್ರ ಉಕು ಕೂ, ಇದಕ್ಕಂತಾರ ಪ್ಲುತೆ ಅಂತಾರ ಸಂಸ್ಕೃತ ಗ್ರಾಮರ್ನಾಗ. ಈ ಎರಡು ಬರದಲ್ಲಿ ಎರಡು ಮಾತ್ರೆ ಬರ್ಬೇಕು. ಒಂದು ಮಾತ್ರೆ ಅಂದ್ರ ಅವಧಿ ಎಷ್ಟು ಅಂತಂದ್ರ, ಈ ನಮ್ಮ ಕುಂತಲ್ಲಿ ಮೊಣಕಾಲ ಮಂಡಿ ಇರ್ತೈತಲ್ಲ, ಮೊಣಕಾಲ ಮಂಡಿ ಮ್ಯಾಗ ನಮ್ದು ತೋರ್ ಬೆರಳಿಂದ ಒಂದ್ ರೌಂಡ್ ಹಿಂಗ್ ಹೊಡೆದ ಹಿಂಗ್ ಚಟಿಕೆ ಹೊಡೆದ್ರೆ ಎಷ್ಟು ಅವಧಿ ಆಕತ್ತಲ್ಲ, ಅದಕ್ ಒಂದ್ ಮಾತ್ರೆ ಅಂತ. ಆ ಎರಡು ಮಾತ್ರೆ ಮೂರು ಮಾತ್ರೆ ಅನ್ಬೇಕು ಅಂತ ತಿಳ್ಕೊಂಡು ಆ ಪ್ರೊನೌನ್ಸಿಯೇಷನ್ ಒಂದು ಶಾಸ್ತ್ರದ ನಮ್ಮಲ್ಲಿ ಆ ಪ್ರೊನೌನ್ಸಿಯೇಷನ್ ಶಾಸ್ತ್ರ ಪ್ರಕಾರ ಅವರು ಹಂಗ ಬರ್ದಾರ. ಆ ಮಂತ್ರದ ಅರ್ಥವನ್ನು ಏನಂತ ಹೇಳ್ತಾರ ಅಂತಂದ್ರೆ, ನಾಲ್ಕನೇ ಮಂತ್ರ ಅಲ್ಲ, ಏಷಃ ಆದೇಶ. The following is the ಉಪದೇಶ ಥ್ರೂ the comparison. ಇಲ್ಲಿ ಹೋಲಿಕೆಯ ಮೂಲಕ ಒಂದು ಆದೇಶವನ್ನ ಕೊಡಾಗತ್ತೆ ಉಪನಿಷತ್. ಏನು ಅಂದ್ರೆ, ತಸ್ಯ ಯದ್ ಏತತ್ ಆ of that Brahman, this Brahman is comparable to, ಈ ಬ್ರಹ್ಮ ಯಾರಿಗೆ ಹೋಲಿಕೆ ಕೊಡಾಕತ್ತಾರ ಅಂದ್ರ, a flash of a lightning, ಪ್ರಕಾಶ ರೂಪ, ಚಿತ್ ಸ್ವರೂಪ. ಅಂದ್ರೆ ಲೈಟನಿಂಗ್ ಅಂದ್ರೆ ಮಿಂಚು, ಕೋಲ್ ಮಿಂಚು ಆಗ್ತದಲ್ರಿ ಕತ್ತಲ್ದಾಗ, ಮಳೆ ಹೊಡೆದಾಗ ರಾತ್ರಿ ಹೊತ್ನಾಗ ಒಂದ್ ಕ್ಷಣ ಹೆಂಗ್ ಬೆಳಕು ಬೀಳ್ತ ತೋರ್ತದ, ಆ ಒಂದು ಕೋಲ್ ಮಿಂಚಿಗೆ ಈ ಪರಬ್ರಹ್ಮ ತತ್ವವನ್ನ ಹೋಲಿಸ್ತಾರೆ. This thus is the first instruction. ಇದು ಒಂದನೆಯ ನಮಗ ಸೂಚನೆ. And this Brahman is comparable to, ಈ ಪರಮಾತ್ಮನನ್ನು ಯಾರಿಗೆ ಹೋಲಿಸ್ಯಾರಪ್ಪ ಅಂದ್ರ, the winking of the eye, ಅಂದ್ರ ಕಣ್ಣ ಮಿಸ್ಕುದು. ಕಣ್ಣ ಏನ್ ನಾವು ಹಿಂಗ ಮಿಟುಕಿಸ್ತೇವಲ್ಲ, ಅದಕ್ಕೆ ಏನಂತಾರ? ನಿಮಿಷತ್ ಅಂತ. ಆ ನಿಮಿಷತ್ ಅಂದ್ರೆ ವಿಂಕಿಂಗ್ ಆಫ್ the I, ಕಣ್ಣು ಮಿಟುಕಿಸುವುದಕ್ಕೆ ಇದನ್ನ ಹೋಲಿಸ್ತಾರೆ. Thus it is the second instruction. ಇದು ಎರಡನೇ ಸೂಚನೆ. Thus ends the Adhidaiva instruction. ಇದರಿಂದ ಇಲ್ಲಿ ಅಧಿದೈವ ಅನ್ನುವಂತಹದ್ದು ಏನದ ಸೂಚನೆ ಮುಗಿತದ ಅನ್ನುವಂತ ಮಾತದ. ಏನಂತಾರ? The following is the instruction through a comparison of that Brahman. ಇಲ್ಲೇ ಬ್ರಹ್ಮನನ್ನ, ಆ ಪರಬ್ರಹ್ಮ ತತ್ವವನ್ನ ಹೋಲಿಕೆ ರೂಪದಿಂದ ಹೇಳಕತ್ತಾರೆ. ಅದು ಒಂದೇ ಇದ್ದ ಅದಕ್ಕೆ ಎದಕ್ಕೆ ಹೋಲಿಕೆ ಮಾಡಿದ್ರು ಅಂತಂದ್ರ ಕೋಲ್ ಮಿಂಚು. ಇದು ಒಂದನೇ ಸಂದೇಶ. ಎರಡನೇದು ಏನು ಹೋಲಿಕೆಯಪ್ಪ ಅಂತಂದ್ರ, ವಿಂಕಿಂಗ್ ಆಫ್ the I, ಕಣ್ಣ ಮಿಟುಕಿಸುವಂತಹದಕ್ಕ ಇದಕ್ಕ ಪರಬ್ರಹ್ಮಕ್ಕ ಹೋಲಿಸ್ತಾರ. ಇದು ಎರಡನೆಯ ಸಂದೇಶ. Thus ends the Adhidaiva instruction. ಈ ರೀತಿ ಆದಿದೈವ ಅನ್ನುವಂತಹದ್ದನ್ನ ಏನು ಸೂಚನೆಯನ್ನ ಇಲ್ಲಿ ಹೇಳಕತ್ತಾರ. As Devat from the available for perception is ಅಧಿದೈವಂ. ಅಧಿದೈವಂ ಅಂದ್ರೆ ಏನ್ ತಿಳ್ಕೊಬೇಕು ಅಂದ್ರ, ಯಾವುದು ಕಣ್ಣಿಗೆ ಕಾಣ್ತೈತಿ ಅದು ಅಧಿದೈವ, ಯಾವುದು ರೂಪ ಉಳಿದೈತಿ ಅದಕ್ಕೆ ಅಧಿದೈವ ಅನ್ಬೇಕು ಅಂತ ಇಲ್ಲಿ ಅರ್ಥ ಮಾಡ್ಯಾರ. ಈ ಅರ್ಥವನ್ನ ಇಲ್ಲಿ ಹೇಳಿ ವಿಶೇಷವಾದ ಅರ್ಥವನ್ನ ಮತ್ತ ಟೈಮ್ ಆತು, ನಾಳೆಗೆ ನೋಡೋಣ ಅನ್ನೋದಕ್ಕೆ ಇವತ್ತಿನ ಈ ವಾಕು ಸೇವೆಯನ್ನ ಆ ಗುರುಪಾದಕ್ಕೆ ಸಲ್ಲಿಸಿ ನನ್ನ ವಾಣಿಗೆ.
ಪರಮಾರ್ಥಾನಂದ ನೀನೆ ಸಮರ್ಥ. ಅಗಣಿತ ಮಹಿಮಾನಿ ಸಿದ್ಧಾರೂಢ, ಆರತಿ ಬೆಳಗುವೆನ ನೀನೆ ಸ್ವರೂಪ, ಆರತಿ ಬೆಳಗುವೆನ ಜ್ಯೋತಿ ಸ್ವರೂಪ. ಗುರುದೇವ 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 ಸಮರ್ಥ, ಪರಮಾರ್ಥಾನಂದ ನೀ ಸರ್ವ ಸಮರ್ಥ. ಅಜ್ಞಾನ ನಾಶಕ ಜ್ಞಾನ ಪ್ರದಾಯಕ, ಜಯ ಕರುಣಾಕರ ಮೋಕ್ಷ ಪ್ರದಾಯಕ, ವೇದ ಸ್ವರೂಪನಿ ಸಚ್ಚಿದಾನಂದ, ಗುರು ಸಾರ್ವಭೌಮ ಬ್ರಹ್ಮ ಸ್ವರೂಪ. ಗುರುದೇವ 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 ಸಮರ್ಥ, ಪರಮಾರ್ಥಾನಂದ ನೀ ಸರ್ವ ಸಮರ್ಥ. ಅಮೃತ ಸಾರನಿ ನಿಜ ಸುಖ ಭರಿತ, ಕಲಿಮಲ ನಾಶಕ ಜಗದೋದ್ಧಾರಕ, ಜಯ ಸದ್ರೂಪ ಜಯ ಚಿದ್ರೂಪ, ದೇವಾದಿದೇವಾನಿ ಸರ್ವ ಪವಿತ್ರ, ದೇವಾದಿದೇವಾನಿ ಪರಮ ಪವಿತ್ರ. ಭವರೋಗ ವೈದ್ಯನಿ ನಮಗಾಗಿ ಸಿದ್ಧ, ಭವಬಂಧನ ನಾಶಕ ನೀನೆ ಸಮರ್ಥ. ಪರವನೇ ನಾನೆಂಬ ಇದುವೇ ಗೂಢಾರ್ಥ, ಬ್ರಹ್ಮಾತ್ಮೈಕರ್ಥವೇ ಶ್ರುತಿ ಶಿರದರ್ಥ. ಜಯ ಗುರುದೇವ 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 ಸಮರ್ಥ, ಪರಮಾರ್ಥಾನಂದಾನಿ ಸರ್ವ ಸಮರ್ಥ. ನೀನಂತ ನಿಲವೇ ನೀ ನಿಂತ ನಿಲವೇ ಕಾಶಿ ಕ್ಷೇತ್ರ, ನೀ ಮುಟ್ಟಿದ ಜಲವೇ ಪಾವನ ತೀರ್ಥ. ಭಾಗ್ಯ ವಿಧಾತಾನಿ ಹೇ ಭಗವಂತ, ಪಾದಕ್ಕೆ ಎರಗುವೆನ ನೀನೆ ಪರಮಾತ್ಮ, ಪಾದಕ್ಕೆ ಎರಗುವೆನ ನೀನೆ ಪರಮಾತ್ಮ, ನಾನೇ ಧನ್ಯ ಸ್ವರೂಪ. ಹರ ಓಂ.